ಸಿದ್ಧಿ ಸಾಧನೆ. ಆ ಸಂಕಲ್ಪದಲ್ಲಿ ಒಂದು ಬೆಳ್ಳು ಹಿಂಗೆ ಇಟ್ಕೊಂಡ್ವಿ ಅನ್ಕೊಳ್ಳಿ, ಸಂಕಲ್ಪದಲ್ಲಿ ಆ ಸಾಧನೆ ಮುಗಿದು ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ, ಮೂರು ತಿಂಗಳಾಗುತ್ತೋ ಆರು ತಿಂಗಳಾಗುತ್ತೋ ಒಂದು ವರ್ಷ ಆಗುತ್ತೋ, ಹಿಂಗೆ ಇರಬೇಕು ಕೈ.
ಹ್ಞೂ ಬಾ ಹಾಂ ಸಾಧನೆ ಹೋಯ್ತು.
ಹಿಂಗೆ ಬಿಟ್ಬಿಟ್ರೆ ಹೋಯ್ತು, ಹೋಗ್ಬಿಡುತ್ತೆ ಸಾಧನೆ. ಇಲ್ಲಿ ಶಕ್ತಿ ಎನರ್ಜಿ ಅಂತಕ್ಕಂಥದ್ದು ಇಲ್ಲಿರುತ್ತೆ.
ಹ್ಞೂ
ಲೋನಾ ಚಮ್ಮಾರ ಅಂತಕ್ಕಂಥ ಒಂದು ಚಮ್ಮಾರ ಜಾತಿ ಹೆಂಗಸು ಹುಡುಗಿ, ಅವಳಿಗೆ ತುಂಬ ಅನ್ಯಾಯಗಳಾಗತ್ತೆ.
ಓಕೆ. ಹ್ಞೂ ಹ್ಞೂ
ಬಂದು ಕಾಡಲ್ಲಿ ಎಲ್ಲನೂ ತೆಗೆದು ನಿರ್ವಾಣ ಸ್ಥಿತಿಯಲ್ಲಿ ಕುತ್ಕೊಂಡ್ಬಿಡ್ತಾಳೆ.
ಹ್ಞೂ
ಶರಭ ಮಂತ್ರವನ್ನ ಹೇಳ್ತಾಳೆ, ಶರಭ manthra.
ಹ್ಞೂ
ಸೊ ಈ ಶಾಬರಿ manthra ಯಾವಾಗ ಅವಳಿಗೆ ಸಿದ್ಧಿ ಆಗತ್ತೆ, ಸತ್ತಿರೋವನ್ನ ಬದುಕಿಸ್ತಾಳೆ.
ಹ್ಞೂ
ಪರಬ್ರಹ್ಮ ಸ್ವರೂಪಿಣಿ ಜಗನ್ಮಾತೆ ಮಹಾ ಕಾಳಿ ಸ್ವರೂಪದಲ್ಲಿ ಇರ್ತಕ್ಕಂಥವಳು ಗಾಯತ್ರಿ.
ಹ್ಞೂ ಹ್ಞೂ
ತುಂಬ ಎಳೆಯ ಹುಡುಗಿಯಾಗಿರ್ತಾಳೆ, ಯೌವನದಲ್ಲಿರ್ತಾಳೆ, ಮುದುಕಿಯಾಗ್ಬಿಡ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಮೂರು ರೂಪ ತಗೊಳ್ತಾಳೆ ದಿನಕ್ಕೆ. ಒಂದೇ ಒಂದು ಸಿದ್ಧಿ ಕೊಟ್ಟೆ, ನಲವತ್ತೆಂಟು ಗಂಟೆಗಳ ಕಾಲ ನಾನು ಹೇಳ್ದಂಗೆ ಮಾಡಿ ದೇವಿ ಕಾಣಿಸ್ಕೊಳ್ತಾಳೆ ನಿಮಗೆ ಅಂತ. ನಲವತ್ತೆಂಟು ಅವರಲ್ಲಿ ದೇವಿ ಪ್ರತ್ಯಕ್ಷ ಆಗಿದ್ದಾಳೆ.
ಹ್ಞೂ
ಹಾಗಲಕಾಯಿ ದೀಪ, ಹಾಗಲಕಾಯಿ ದೀಪಕ್ಕೆ ಏನ್ ಶಕ್ತಿ ಇದೆ ಅಂದ್ರೆ ಶತ್ರು ಧ್ವಂಸ, ರೋಗಹರಣ, ಅಮಾವಾಸ್ಯೆ ಹುಣ್ಣಿಮೆ ದಿವಸ ಈ ಎರಡೂ ದೀಪವನ್ನ ಅಶ್ವತ್ಥ ವೃಕ್ಷ, ಬ್ರಹ್ಮ ವಿಷ್ಣು ಮಹೇಶ್ವರರು ಇರ್ತಕ್ಕಂಥ ಅಶ್ವತ್ಥ ವೃಕ್ಷ, ಆ ವೃಕ್ಷದ ಕೆಳಗಡೆ ಆ ತಟ್ಟೆನ ಇಟ್ಬಿಟ್ಟು ಬರ್ಬೇಕು.
ಹ್ಞೂ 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 ಹ್ಞೂ
ಇವರು ಇವರಲ್ಲಿರೋ ದರಿದ್ರ ಎಲ್ಲ ಅಲ್ಲಿ ಹೋಗಿ ಅಲ್ಲಿಂದ ದೊಡ್ಡ ಐಶ್ವರ್ಯ ಲಕ್ಷ್ಮಿ ಇವ್ರ ಹಿಂದೆನೇ ಬಂದ್ಬಿಡ್ತಾಳೆ ಮನೆಗೆ. ಬೂದು ಕುಂಬಳಕಾಯಿ ದೀಪ, ಬೂದು ಕುಂಬಳಕಾಯಿ ಇದನ್ನ ಏನ್ ಮಾಡ್ಬೇಕಂದ್ರೆ ಕಾಲಭೈರವನ ದೇವಸ್ಥಾನದಲ್ಲಿ ಹಚ್ಬೇಕು.
ಹ್ಞೂ ಹ್ಞೂ ನಿರ್ವಾಣ ಸ್ಥಿತಿಯಲ್ಲಿ ಕಂಪ್ಲೀಟ್ ಬಟ್ಟೆಗಳೆಲ್ಲ ರಿಮೂವ್ ಮಾಡಿ ಸಾಧನೆಗಳು ಮಾಡ್ಕೋತಾರೆ.
ಹಾ, ಹೌದು ಹೌದು.
ಸೊ ಇದ್ಯಾವ ಥರದ್ದು ಸಾಧನೆ ಸರ್?
ಭೈರವಿ ಸಿದ್ಧಿ, ಅಘೋರ ಭೈರವಿ ಸಿದ್ಧಿ ಆಯ್ತಾ, ಮತ್ತೆ ಕಪಾಲ ಸಿದ್ಧಿ, ಮತ್ತೆ ಭೂತ ಪ್ರೇತಗಳ ಸಿದ್ಧಿ.
ಹ್ಞೂ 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 ಹ್ಞೂ
ಇವಕ್ಕೆಲ್ಲ ಏನು ಅಂದ್ರೆ ಇದು ಏನು ಹಾಕೊಳ್ಳೋಂಗಿಲ್ಲ ಮೈ ಮೇಲೆ.
ಓಕೆ. ನಮಸ್ಕಾರ ವೀಕ್ಷಕರೇ. ಸರ್, ಈಗ ಒಂದೊಂದು ದೇವ್ರದ್ದು ಸಿದ್ಧಿ ಸಾಧನೆ ಮಾಡ್ಕೊಬೇಕಾದ್ರೆ ಒಂದೊಂದು ಕಟ್ನಿಟ್ಟು ರೂಲ್ಸು ರೆಗ್ಯುಲೇಷನ್ಸು ಸಪ್ರೇಟ್ ಸಪ್ರೇಟ್ ಇರುತ್ತೆ.
ಹೌದು,
ನಾವು ಯಾವ ದೇವರನ್ನು ಸಿದ್ಧಿ ಮಾಡ್ಕೊತಾ ಇದ್ದೀವಿ, ಸಾಧನೆ ಮಾಡ್ಕೊಳಕ್ಕೆ ಹೋಗಿ ಹೊರಟಿದ್ದೀವಿ, ಅವುಗಳದ್ದು ನಿಯಮಗಳನ್ನೇ ಫಾಲೋ ಮಾಡೋದು ಬೇರೆ ಬೇರೆ, ಒಂದೇ ಥರ ಎಲ್ಲವೂ ಇರಲ್ಲ. ನೀವು ಕೂಡ ಸುಮಾರು ಜನಕ್ಕೆ ಈ ಥರದ್ದು ಸಿದ್ಧಿ ಸಾಧನೆಗಳು ಮಾಡ್ಕೊಳ್ಳೋರಿಗೆ ಗೈಡ್ ಮಾಡಿದ್ದೀರ, ಈ ಥರ ಮಾಡ್ಕೊಳ್ಳಿ, ಈ ಮಾರ್ಗದಲ್ಲಿ ಹೋಗ್ರಿ ಅಂತ. ಕೆಲವರು ಸಕ್ಸಸ್ ಮಾಡ್ಕೊಂಡು ಆ ಸಾಧನೆಗಳು ಸಕ್ಸಸ್ ಆಗೈತೆ. ರೆಗ್ಯುಲರಾಗಿ ನೀವು ವಿಶೇಷವಾಗಿ ಈ ಸಿದ್ಧಿ ಮಾಡ್ಕೊಳ್ಳೋರಿಗೆ, ಸಾಧನೆ ಮಾಡ್ಕೊಳ್ಳೋರಿಗೆ ಯಾವ ರೀತಿ ದೈವನ ಆರಾಧನೆ ಮಾಡ್ಕೊಳೋದು ಇಲ್ಲ ಸಾಧನೆ ಮಾಡ್ಕೊಳ್ಳೋಕ್ಕೆ ನಿಮ್ಮ ಕಡೆಯಿಂದ ಒಂದು ಒಳ್ಳೆಯ ಟಿಪ್ಸು ಇಲ್ಲ ಉಪದೇಶ ನೀವೇನು ತಿಳಿಸ್ಬೋದು. ಅದು ಬಿಟ್ಟು ರೆಗ್ಯುಲರಾಗಿ ಕೆಲವೊಂದಷ್ಟು pooje ವಿಧಾನಗಳಲ್ಲೇ ಡಿಫ್ರೆಂಟ್ಗಳು ಇರ್ತಾವಲ್ಲ, ಸೊ ಅವುಗಳ ಬಗ್ಗೆ ಒಂದು ಸಣ್ಣದಾಗಿ ಒಂದು ಮಾಹಿತಿ ಕೊಡಿ.
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈಗ ವಿಶೇಷವಾಗಿ ದೈವ ಸಿದ್ಧಿ ಆಯ್ತಾ.
ಹ್ಞೂ
ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಶ್ನೆನೇ ಕೇಳಿದ್ರಿ ನೀವು.
ಹ್ಞೂ
ಈಗ ಸುಮಾರು ಜನಕ್ಕೆ ವಿದ್ಯೆ ಬೇಕಾಗತ್ತೆ, ಸುಮಾರು ಜನಕ್ಕೆ ಮದುವೆ ಆಗಬೇಕಾಗತ್ತೆ, ಕೆಲವರಿಗೆ ಐಶ್ವರ್ಯ ಬೇಕಾಗತ್ತೆ, ಹಣ ಕಾಸು ದುಡ್ಡು ಐಶ್ವರ್ಯ ಬೇಕಾಗತ್ತೆ, ಕೆಲವರಿಗೆ ಮುಂದೆ ಆಗುವಂತಹ ಜೀವನದಲ್ಲಿ ಏನಾಗುತ್ತೆ ಅನ್ನೋದಂಥ ಸೂಚನೆ ಬೇಕಾಗತ್ತೆ, ಕೆಲವರಿಗೆ ತಾವು ಕೂತ್ಕೊಂಡ ತಕ್ಷಣ ಯಾರಾದರೂ ಜನ ಅವ್ರ ಹತ್ರ ಬಂದ ತಕ್ಷಣ ಏನು ಏನಾಗುತ್ತೆ ಅಂತಕ್ಕಂಥದ್ದನ್ನು ಹೇಳುವಂಥ ಒಂದು ಶಕ್ತಿ ಬೇಕಾಗತ್ತೆ.
ಹ್ಞೂ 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 ಹ್ಞೂ
ಎಲ್ಲವನ್ನು ಕೊಡುವಂಥದ್ದು ಸಿದ್ಧಿ ಸಾಧನೆ.
ಹ್ಞೂ
ನಾವು ಇಷ್ಟು ವರ್ಷಗಳಿಂದ ಹಲವಾರು ಸಿದ್ಧಿ ಸಾಧನೆಗಳನ್ನ ಕೊಟ್ಟಿದ್ದೀನಿ ಜನಗಳಿಗೆ.
ಹ್ಞೂ ಹ್ಞೂ
ಅದರಲ್ಲಿ ನಾವು ಎಷ್ಟೋ ಜನರ ಹತ್ರ ಮಾತಾಡ್ಸಿದ್ದೀವಿ ಲೈವಲ್ಲಿ, ಆಯಿತಾ?
ಹ್ಞೂ ಹೌದು. ಹ್ಞೂ
ಅವರೆಲ್ಲ ಏನು ಹೇಳಿದ್ದಾರೆ, ತುಂಬ ಅನುಕೂಲ ಆಯಿತು ದೇವ್ ಗುರುಗಳಿಂದ, ಎಷ್ಟು ತುಂಬಾ ನಮಗೆ ಜೀವನ.
ಹ್ಞೂ
ಹೌದು, ಆದರೆ ಅವಾಗಿಗಿಂತ ನೀವು ಇವಾಗ ಕೇಳಿಬಿಟ್ರೆ ಅವ್ರ ಹತ್ರ ತುಂಬ ಶಾಕ್ ಆಗಿಬಿಡ್ತೀರ ನೀವು.
ಹ್ಞೂ
ಯಾಕಂದರೆ ಒಬ್ಬರು ಆಗರ್ಭ ಶ್ರೀಮಂತರಾಗ್ಬಿಟ್ಟಿದ್ದಾರೆ, ಏನೋ ಒಂದು ದೊಡ್ಡ ಅನುಕೂಲ ಆಗಿದೆ ಅವರಿಗೆ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಬಂದಿದ್ರು ಮೊನ್ನೆ, ಬಂದು ಹೂವು ಹಣ್ಣು ಎಲ್ಲ ಕೊಟ್ಟು ಒಂದಷ್ಟು ದಕ್ಷಿಣೆ ಎಲ್ಲ ಇಟ್ಟು ನಮಸ್ಕಾರ ಮಾಡ್ಕೊಂಡು ಹೋದರು.
ಹ್ಞೂ ಹ್ಞೂ
ಈ ಥರ ನಾನು ಕೊಟ್ಟಿದ್ದವ್ರಿಗೆ ಏನೂ ಇಲ್ಲ, ಒಂದು ಸಾಧನೆ ಕೊಟ್ಟಿದ್ದಷ್ಟೇ.
ಹ್ಞೂ ಹ್ಞೂ ಹ್ಞೂ
ಸರ್, ಸಿದ್ಧಿ ಸಾಧನೆ ಮಾಡಬೇಕಾದ್ರೆ ನಿಯಮ ಇದೆ ಒಂದು.
ಓಕೆ.
ಎರಡನೇದು ದೇವರು ಮತ್ತು ದೈವ ಇದೆ.
ಹ್ಞೂ
ಆಂಜನೇಯ ಸಿದ್ಧಿ ತಗೋಬೇಕು ಅಂತ ಹೇಳಿದ್ರೆ ಅದರಲ್ಲಿ ಐದು ಥರ ಆಂಜನೇಯ ಇದ್ದಾನೆ.
ಹ್ಞೂ ಹ್ಞೂ
ಮದುವೆ ಆಗು ಆಗಿರುವಂಥವರು ತಗೊಳ್ಳುವಂತಹ ಆಂಜನೇಯ ಸಿದ್ಧಿ ಮೂರು ಥರ ಸಿದ್ಧಿ ಇದೆ.
ಹ್ಞೂ
ಮದುವೆ ಆಗದೇ ಇರ್ತಕ್ಕಂಥ ಬ್ರಹ್ಮಚಾರಿಗಳು ತಗೊಳ್ಳುವಂಥ ಸಿದ್ಧಿ ಎರಡು ಸಿದ್ಧಿಗಳಿದೆ.
ಹ್ಞೂ
ಈಗ ಮದುವೆ ಆಗಿರೋರು ಬಂದ್ಬಿಟ್ಟು ನನಗೆ ಆ ಎರಡು ಸಿದ್ಧಿ ಕೊಡಿ ಅಂದರೆ ನಾನು ಕೊಡಲ್ಲ.
ಹ್ಞೂ ಹ್ಞೂ
ಕೊಟ್ಟರು ಏನಾಗುತ್ತೆ, ಸಂಸಾರ ಜೀವನದಲ್ಲಿ ಮಾಡೋಕ್ಕಾಗಲ್ಲ, ಇಂಟ್ರೆಸ್ಟ್ ಹೋಗ್ಬಿಡುತ್ತೆ ಅವ್ರಿಗೆ.
ಓಕೆ.
ಹಾಗಾಗಿ ಯಾರ್ಯಾರು ಯಾವ್ಯಾವ ಮಾತ್ರೆ ತಿನ್ನಬೇಕೋ ಅದನ್ನೇ ತಿನ್ನಬೇಕು, ಆಯಿತಾ?
ಹ್ಞೂ
ಹಾಗಾಗಿ ಸಿದ್ಧಿಯಲ್ಲೂ ಕೂಡ ನಿಯಮಗಳಿದೆ.
ಹ್ಞೂ
ತ್ರಿಕಾಲದಲ್ಲಿ, ತ್ರಿಕಾಲ ಅಂದರೆ ಏನು?
ಹ್ಞೂ
ಮೂರು ಕಾಲ ಅಲ್ವಾ?
ಬೆಳಗ್ಗೆ, ಮಧ್ಯಾಹ್ನ, ಸಂಜೆನಾ?
ತ್ರಿಕಾಲ.
ಓಕೆ.
ಈ ತ್ರಿಕಾಲದಲ್ಲಿ ಗಾಯತ್ರಿ ದೇವಿ ಪರಬ್ರಹ್ಮ ಸ್ವರೂಪಿಣಿ ಜಗನ್ಮಾತೆ ಮಹಾ ಕಾಳಿ ಸ್ವರೂಪದಲ್ಲಿ ಇರ್ತಕ್ಕಂಥವಳು ಗಾಯತ್ರಿ.
ಹ್ಞೂ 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 ಹ್ಞೂ
ತುಂಬ ಎಳೆಯ ಹುಡುಗಿಯಾಗಿರ್ತಾಳೆ, ಯೌವನದಲ್ಲಿರ್ತಾಳೆ, ಮುದುಕಿಯಾಗ್ಬಿಡ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಮೂರು ರೂಪ ತಗೊಳ್ತಾಳೆ ದಿನಕ್ಕೆ, ಆಯಿತಾ?
ಓಕೆ. ಹ್ಞೂ
ಹಾಗಾಗಿ ನಾವು ಸಿದ್ಧಿ ಕೊಡೋರು ಯಾವ ಯಾವ ಸಿದ್ಧಿಯನ್ನು ಯಾವ ಯಾವ ಸಮಯದಲ್ಲಿ ಕೊಡಬೇಕು ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಆ ಸಿದ್ಧಿಯನ್ನು ತಗೊಂಡ್ಮೇಲೆ ಅವರು ಯಾವ ರೀತಿಯಲ್ಲಿ ನಿಯಮ ಪಾಲನೆ ಮಾಡಬೇಕು, ಹೆಂಗಿರಬೇಕು, ಇದೆಲ್ಲ ತುಂಬ ಇಂಪಾರ್ಟೆಂಟ್ ಇರುತ್ತೆ.
ಹ್ಞೂ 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 ಹ್ಞೂ
ಸರ್, ನೀವು ನಂಬಲ್ಲ, ಮೊನ್ನೆ ಒಬ್ಬರು ತಮಿಳ್ನಾಡಿಂದ ಒಬ್ರು ಬಂದಿದ್ರು.
ಹ್ಞೂ
ಅವ್ರು ತುಂಬ ಅರ್ಜೆಂಟ್ ಇತ್ತು ಅವ್ರಿಗೆ.
ಹ್ಞೂ
ಒಂದೇ ಒಂದು ಸಿದ್ಧಿ ಕೊಟ್ಟೆ, ನಲವತ್ತೆಂಟು ಗಂಟೆಗಳ ಕಾಲ ನಾನು ಹೇಳ್ದಂಗೆ ಮಾಡಿ ದೇವಿ ಕಾಣಿಸ್ಕೊಳ್ತಾಳೆ ನಿಮಗೆ ಅಂತ. ನಲವತ್ತೆಂಟು ಅವರಲ್ಲಿ ದೇವಿ ಪ್ರತ್ಯಕ್ಷ ಆಗಿದ್ದಾಳೆ.
ಹ್ಞೂ ಸೂಪರ್.
ಜಟೆ ಬಿಟ್ಟಿದ್ದಾರೆ ಅವರು, ಆ ಯಮ್ಮ.
ಹ್ಞೂ
ತಮಿಳ್ನಾಡಲ್ಲಿ ದೇವಿ ದೇವಸ್ಥಾನ ಕರುಮಾರಿ ಅಮ್ಮನಿಗೆ pooje ಮಾಡೋದು.
ಹ್ಞೂ
ಬಂದಿದ್ಲು, ತ್ರಿಶೂಲ ತಲೆ ಮೇಲೆ ಇಟ್ಟೆ, ಒಂದು ಸಿದ್ಧಿ ಕೊಟ್ಟೆ ದೇವಿದು.
ಹ್ಞೂ ಹ್ಞೂ
ಆ ಸಿದ್ಧಿಯನ್ನು ತಗೊಂಡು ನಾನು ಹೇಳ್ದಂಗೆ ಮಾಡಿ ಈಗ ಅನುಕೂಲ ಮಾಡ್ಕೊಂಡಿದ್ದಾರೆ. ತುಂಬ ವಿಶೇಷವಾಗಿ ನಡೀತಾ ಇದೆ ದೇವಸ್ಥಾನ. ಮುಂದೆ ನೆಕ್ಸ್ಟ್ ನಾನು ಆ ಕಡೆ ಹೋದಾಗ ವಿಡಿಯೋ ಮಾಡಿ ವೀಕ್ಷಕರಿಗೆಲ್ಲ ತೋರ್ಸೋಣ, ನಾವೆಲ್ಲ ಹೋಗೋಣ ಒಟ್ಟಿಗೆ.
ಓಕೆ ಓಕೆ
ಹಾಗಾಗಿ ಈ ಸಿದ್ಧಿ ಸಾಧನೆ ಅನ್ನೋದೇ ತುಂಬ ದೊಡ್ಡ ವಿಚಾರ. ನಾವು ಕೂತ್ಕೊಂಡು ಏನೋ ಒಂದು ಸುಮ್ಮನೆ ನಮ್ಗೆ ದೇವ್ರು ಬಂದಿಲ್ಲ, ನಮಗೆ ಸುಮ್ಮನೆ ಭ್ರಮೆ ಮಾಡೋದು ಅದೆಲ್ಲ ಮಾಡಬಾರ್ದು. ಯಾವಾಗಲೂ ಕೂಡ ಅದಕ್ಕೆ ಒಂದು ನಿಯಮ ಇದೆ. ಹೆಂಗೆ ಮಾಡಬೇಕು ಸಿದ್ಧಿ, ಫಲಾಪೇಕ್ಷಣೆ ಇರಬಾರ್ದು. ನನಗೊಂದು ಐವತ್ತು ಕೋಟಿ ಕೊಟ್ಬಿಡು, ನಾನು ದೇವ್ ಗುರುಗಳ ಹತ್ರ ಸಿದ್ಧಿ ತೊಗೊಂಡ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಮಾಡೋದು ಇಲ್ಲ. ಯಾಕೆ ಗುರುಗಳೇ ಫೋನ್ ಮಾಡಿಬಿಟ್ಟು ಹೇಳೋದು, ಯಾಕೆ ಗುರುಗಳೇ ಇನ್ನೂ ಮದುವೆನೇ ಆಗಿಲ್ಲ, ನೀವು ಸಿದ್ಧಿ ಕೊಟ್ಟಿದ್ದಾಯ್ತಲ್ಲ, ನೀನು ಮಾಡಿದ್ಯೇನಪ್ಪ ಕರೆಕ್ಟಾಗಿ, ಯಾವ ಥರ ಮಾಡಿದೀಯಾ, ಕುಡಿದು ತಿಂದು ಕರೆಕ್ಟಾಗಿ ಅದನ್ನು ಮಾಡ್ದೇನೆ ಅನಾಚಾರ ಮಾಡಿ ಆಯಿತಾ, ನನಗೆ ಆಗಿಲ್ಲ ಅಂತ ಹೇಳಿದ್ರೆ ಹೆಂಗೆ ಹೆಂಗೆ ಆಗುತ್ತದು? ಸಿದ್ಧಿ ಯಾವಾಗಲೂ ಕೂಡ ದೈವಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಕರೆಕ್ಟಾಗಿ ಕೂತ್ಕೊಂಡು ಮಾಡಿದಾಗ ಲೈಫ್ ಟೈಮ್ ಮಾಡೋದು ಒಂದು ಒಂದು ಒಂದಷ್ಟು ದಿನ ಹೇಳಿರ್ತೀವಪ್ಪ ನಾವು, ಆದರೆ ಅದು ಅವರಿಗೆ ಲೈಫ್ ಟೈಮ್ ಕಾಪಾಡುತ್ತೆ. ಅಂತಹ ಒಂದು ಸಿದ್ಧಿಯನ್ನು ಕೂಡ ನಾವು ನಲವತ್ತೆಂಟು ಗಂಟೆಯಿಂದ ಆಯಿತಾ ತಿಂಗಳುಗಟ್ಟಲೆ ವರ್ಷಗಟ್ಟಲೆ ಮಾಡುವಂಥ ಸಿದ್ಧಿ ಕೂಡ ನಾವು ಕೊಡ್ತೀವಿ. ಅದರಲ್ಲಿ ಯಾರ್ಯಾರಿಗೆ ಏನೇನು ಸಿದ್ಧಿ ಕೊಡಬೇಕು ತುಂಬ ಇಂಪಾರ್ಟೆಂಟ್ ಇದೆ. ಈಗ ಅವ್ರವ್ರ ಪರಿಸ್ಥಿತಿ ತಕ್ಕಂಗೆ ಇಂಜಿನಿಯರ್ಸ್ ಇರ್ತಾರೆ, ಡಾಕ್ಟರ್ಸ್ ಇರ್ತಾರೆ, ಲಾಯರ್ಸ್ ಇರ್ತಾರೆ, ಪೊಲೀಸವರು ಬರ್ತಾರೆ, ನಮ್ಮಲ್ಲಿ ಬರೋರು ಆಯಿತಾ, ಮತ್ತು ಈ ಕಡೆ ರಾಜಕೀಯದಲ್ಲಿ ಇರ್ತಾರೆ. ಒಂದು ಅವರವರ ಯಾವ್ಯಾವ ಫೀಲ್ಡಲ್ಲಿ ಇದ್ದಾರೆ ಎಲ್ಲ ನೋಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಒಂದು ಸಿದ್ಧಿಗಳನ್ನ ಕೊಡ್ತೀವಿ. ಆ ಸಿದ್ಧಿಯನ್ನು ಅವ್ರು ಮಾಡ್ಕೊಡೋದು ಒಂದು ವಿಧಾನ. ಇನ್ನು ಎರಡನೇದಾಗಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಎಷ್ಟೋ ಜನ ಗುರುಗಳೇ ನನಗೆ ಸ್ವಲ್ಪ ಅನುಕೂಲ ಆಗೋ ಥರ ಏನಾದರೂ ಒಂದು ಪರಿಹಾರ ಹೇಳಿ ಅಂತ ಕೇಳ್ಕೊಳ್ತಾರೆ. ನಾನು ಹೇಳಿದ ಪರಿಹಾರ ಮಾಡಿದ ಮಾಡಿದವರಿಗೆ ಇವತ್ತಿನ ದಿವಸ ಕುಬೇರರಾಗ್ಬಿಟ್ಟಿದ್ದಾರೆ. ನಾನು ಹೇಳೋದು ಹೆಂಗೆ ಗೊತ್ತಾ, ಪರಿಹಾರಗಳು ಬಹಳ ಕಡಿಮೆ ಖರ್ಚು, ಏನೂ ಇಲ್ಲ. ಹಾಗಲಕಾಯಿ ದೀಪ,
ಹಾಗಲಕಾಯಿ
ಹಾಗಲಕಾಯಿ ದೀಪ.
ಸೊ ಹಾಗಲಕಾಯಿ ಇದುವರೆಗೂ ಯಾರು ಹೇಳಿರ್ಲಲ್ಲ.
ಹಾ,
ಹಾಗಲಕಾಯಿ ಬಂದು ಕಸರೆ, ಹೌದು.
ಕಸರೆ ಅಲ್ವಾ? ಹಾಗಲಕಾಯಿ ದೀಪ ಹೇಳ್ತೀನಿ. ಹಾಗಲಕಾಯಿ ದೀಪಕ್ಕೆ ಏನ್ ಶಕ್ತಿ ಇದೆ ಅಂದ್ರೆ ಶತ್ರು ಧ್ವಂಸ, ರೋಗಹರಣ, ಶತ್ರುಗಳು ಧ್ವಂಸ ಆಗ್ಬಿಡ್ತಾರೆ. ರೋ ರೋಗ ಅಂತಕ್ಕಂಥದ್ದು ಮೈಯಿಂದ ಬಿಟ್ಟೋಗ್ಬಿಡುತ್ತೆ, ಕಾಯಿಲೆ ಅವ್ರು ಮಾಡಿ ಕಳ್ಸಿರ್ತಾರಲ್ಲ ಆ ರೋಗ ಅದು ಬಿಟ್ಟೋಗ್ಬಿಡುತ್ತೆ. ಶತ್ರು ಧ್ವಂಸ, ರೋಗಹರಣ, ಅದು ಹಾಗಲಕಾಯಿಲಿರುವಂಥ ಒಂದು ಶಕ್ತಿ.
ಓಕೆ.
ಹಾಗಲಕಾಯಿನ ತಂದು ಅರ್ಶಿಣದ ನೀರಲ್ಲಿ ಚೆನ್ನಾಗಿ ತೊಳೆದು ಅದರ ಹಿಂದೆ ಮುಂದೆ ಎರಡು ಕಡೆನೂ ಕಟ್ ಮಾಡಿ, ಅಂದರೆ ತೊಟ್ಟು ಮತ್ತು ಮುಂದೆ ಇರೋವಂಥ ಭಾಗವನ್ನು ಕಟ್ ಮಾಡಿ ಆಯಿತಾ, ಮಧ್ಯದಲ್ಲೆಲ್ಲ ಕ್ಲೀನಾಗಿ ನೀಟಾಗಿ ತೆಗೆದು ಆಯಿತಾ, ಇಂಥದ್ದೇ ಪರ್ಟಿಕ್ಯುಲರ್ ಎಣ್ಣೆ ಅಂತಿದೆ. ಆಮೇಲೆ ಕೇಳ್ತಾರೆ, ಗುರುಗಳೇ ನೀವು ವಿಡಿಯೋದಲ್ಲಿ ಹೇಳ್ತಾ ಇದ್ರಿ ನಂಗೆ ಎಣ್ಣೆನೇ ಹೇಳಿಲ್ಲ, ಯಾವ ಬತ್ತಿ ಹಾಕಬೇಕು ಅಂತ ಹೇಳಿಲ್ಲ, ಈ ಥರ ಎಲ್ಲ ಪ್ರಶ್ನೆ ಹಾಕ್ತಾರೆ. ಯಾವತ್ತೂ ಹಾಗಲಕಾಯಿ ದೀಪಕ್ಕೆ ಹಳ್ಳೆಣ್ಣೆ, ಎಳ್ಳೆಣ್ಣೆ, ತುಪ್ಪ.
ಹ್ಞೂ ಹ್ಞೂ
ಹರಳೆಣ್ಣೆ, ಎಳ್ಳೆಣ್ಣೆ, ತುಪ್ಪ, ಈ ಮೂರನ್ನು ಮಿಕ್ಸ್ ಮಾಡಿ ಹಾಗಲಕಾಯಿ ದೀಪಕ್ಕೆ ಹಾಕಿ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಹುಣ್ಣಿಮೆ ದಿವಸ, ಅಮಾವಾಸ್ಯೆ ದಿವಸ ಮಾತ್ರ ಹಾಗಲಕಾಯಿ ದೀಪನ ಹಚ್ಚಬೇಕು.
ಓಕೆ.
ಬೇರೆ ದಿವಸ ಹಚ್ಚಿದ್ರೆ ಐದು ಪೈಸದ ಪ್ರಯೋಜನ ಆಗಲ್ಲ, ಆಯಿತಾ?
ಹ್ಞೂ
ಹುಣ್ಣಿಮೆ ದಿವಸ ಬೆಳಗ್ಗೆ ಶುರು ಆಗುತ್ತೆ, ರಾತ್ರಿ ತನಕ ಇರುತ್ತೆ. ಯಾವಾಗ ಬೇಕಾದ್ರೂ ಹಚ್ಕೊಳ್ಳಿ ಹಾಗಲಕಾಯಿ ದೀಪ.
ಹ್ಞೂ ಹ್ಞೂ
ಹೆಂಗೆ ಹಚ್ಚಬೇಕು ನಿಯಮ? ಹಾಗಲ ಒಂದು ತಟ್ಟೆಯಲ್ಲಿ, ಒಂದು ಅಡಿಕೆ ತಟ್ಟೆಯಲ್ಲಿ ಹಾಗಲಕಾಯಿನೆಲ್ಲ ತೆಗೆದು ಅದನ್ನು ನೀಟಾಗಿ ಶುದ್ಧೀಕರಿಸ್ಬಿಟ್ಟು, ಅದು ಹಾಗಲಕಾಯಿ ಬಂದು ತುಂಬ ಹಣ್ಣಾಗಿದ್ರೆ ಆಗಲ್ಲ, ತುಂಬ ತುಂಬ ಕಾಯಿದ್ರೆ ಆಗಲ್ಲ, ಮೀಡಿಯಮ್ ಆಗಿ ಮೀಡಿಯಮ್ ಆಗಿರಬೇಕು.
ಹ್ಞೂ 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 ಹ್ಞೂ
ಅದನ್ನು ಅಷ್ಟೊಂದು ನೀರಲ್ಲಿ ತೊಳೆದು ಅದರಲ್ಲೆಲ್ಲ ತೆಗೆದು, ದಾರ ಬರುತ್ತಲ್ಲ ಹೂ ಕಟ್ಟೋ ದಾರ, ಅದನ್ನು ಆ ದಾರಾನ ದೀಪದ ಬತ್ತಿ ಥರ ರೆಡಿ ಮಾಡ್ಕೋಬೇಕು.
ಹ್ಞೂ ಓಕೆ.
ಹಾಕಿ ಆ ಬತ್ತಿಯನ್ನು ಇದಕ್ಕೆ ಹಾಕಿ ಈ ಮೂರು ಎಣ್ಣೆಗಳನ್ನ, ಹಳ್ಳೆಣ್ಣೆ, ಎಳ್ಳೆಣ್ಣೆ, ತುಪ್ಪ, ಈ ಮೂರು ಎಣ್ಣೆಗಳನ್ನ ಹಾಕಿ, ಆಯಿತಾ?
ಹ್ಞೂ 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 ಹ್ಞೂ
ಫಸ್ಟು ಮನೆಗೆ ಮನೆಗೆ ದೃಷ್ಟಿ, ಮನೆ ಹೊರಗಡೆ ತೆಗೆದು ಮನೆಗೆ ದೃಷ್ಟಿ ತೆಗಿಬೇಕು, ಆಯಿತಾ?
ಹ್ಞೂ ಹ್ಞೂ
ಆಮೇಲೆ ತಮ್ಗೆ ತಾವು ತಕ್ಕೋಬೇಕು, ಇಳೆ ತಕ್ಕೋಬೇಕು ಅಮಾವಾಸ್ಯೆ ಹುಣ್ಣಿಮೆ ದಿವಸ.
ಹ್ಞೂ ಹ್ಞೂ ಹ್ಞೂ
ಈ ಎರಡು ದೀಪವನ್ನು ಅಶ್ವತ್ಥ ವೃ ವೃಕ್ಷ, ಬ್ರಹ್ಮ ವಿಷ್ಣು ಮಹೇಶ್ವರರು ಇರ್ತಕ್ಕಂಥ ಅಶ್ವತ್ಥ ವೃಕ್ಷ, ಆ ವೃಕ್ಷದ ಕೆಳಗಡೆ ಆ ತಟ್ಟೆನ ಇಟ್ಬಿಟ್ಟು ಬರಬೇಕು.
ಹ್ಞೂ ಹ್ಞೂ ಇಳಿ ತೆಗೆದು ಅಲ್ಲಿ ಬಂದ್ಬಿಡೋದು ಹ್ಞೂ
ಬಂದು ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ pooje ಮಾಡೋದು ಹಾಗಲಕಾಯಿಗೆ, ಆ ದೀಪಕ್ಕೆ ಚೆನ್ನಾಗಿ ಪ್ರಾರ್ಥನೆ ಮಾಡೋದು, ಅಕ್ಷತೆ ಹಾಕೋದು, ಮನೆಗೆಲ್ಲ ಇಳೆ ತೆಗೆಯೋದು, ತಾವು ತೆಕ್ಕೊಳ್ಳೋದು.
ಹ್ಞೂ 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 ಹ್ಞೂ
ಬ್ರಹ್ಮಾಶ್ವತ್ಥ ಅಶ್ವತ್ಥ ಮರ, ತುಂಬ ವಯಸ್ಸಾಗಿರ್ತಕ್ಕಂಥ ಅಶ್ವತ್ಥ ಮರದ ಕೆಳಗಡೆ ಇಟ್ಟು ಬರೋದು.
ಹ್ಞೂ ಹ್ಞೂ
ಇದನ್ನ ಒಂಬತ್ತು ಸಲ, ಅಂದರೆ ಒಂಬತ್ತು ಹುಣ್ಣಿಮೆ ಅಥವಾ ಒಂಬತ್ತು ಅಮಾವಾಸ್ಯೆಗೆ ಮಾಡಿಬಿಟ್ರೆ ಎಲ್ಲ ನೀವು ನಾನು ಹೇಳಿದ್ನಲ್ಲ ಫಲ, ಆ ಫಲ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ.
ಹ್ಞೂ
ಇದೊಂದು ರೆಮಿಡಿ ಹೌದು.
ಸೊ ಈ ಪ್ರತಿಯೊಬ್ಬರು ಮಾಡ್ಕೋಬೋದು. ಹ್ಞೂ
ಎರಡನೇ ರೆಮಿಡಿ ಹೇಳ್ತಾ ಇದ್ದೀನಿ, ಬೆಟ್ಟದ ನಲ್ಲಿಕಾಯಿ,
ಹ್ಞೂ
ಆಯಿತಾ? ಆ ಬೆಟ್ಟದ ನಲ್ಲಿಕಾಯಿನ ತಂದು
ಹ್ಞೂ
ರಕ್ತ ಚಂದನದ ನೀರಲ್ಲಿ ತೊಳಿಬೇಕು.
ಹ್ಞೂ
ರಕ್ತ ಚಂದನ ಅಂತ ಸಿಗುತ್ತೆ ಪೀಸು, ಆ ಚೆನ್ನಾಗಿ ತೆಗೆಯೋದು ಅಥವಾ ಆ ಪೌಡ್ರೆ ಸಿಗುತ್ತೆ, ಅದು ನೀರಲ್ಲಿ ಬೆರೆಸ್ಬಿಟ್ಟು ಈ ನಲ್ಲಿಕಾಯಿನ ಚೆನ್ನಾಗಿ ತೊಳಿಬೇಕು.
ಸಿಗುತ್ತೆ. ಹ್ಞೂ ಹ್ಞೂ ಹ್ಞೂ
ತೊಳೆದು ಪೀಸ್ ಮಾಡಿ ಅದ್ರ ಒಳಗಡೆ ಇರ್ತಕ್ಕಂಥದ್ದನ್ನೆಲ್ಲ ತೆಗೆದು, ಆಯಿತಾ, ಬರೀ ಎಳ್ಳೆಣ್ಣೆ ಮತ್ತು ಹತ್ತಿದು ಬತ್ತಿ, ಅದಕ್ಕೆ ದಾರದ ಬತ್ತಿ ಹಾಕಬೇಕು, ಇದಕ್ಕೆ ಹತ್ತಿದ ಬತ್ತಿ, ಎಳ್ಳೆಣ್ಣೆ ಹತ್ತಿ ಬತ್ತಿ, ಆಯಿತಾ?
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಥರ ನಲ್ಲಿಕಾಯಿ ಒಂದು ನಲ್ಲಿಕಾಯಿಗೆ ಎರಡು ಪೀಸ್ ಆಗುತ್ತೆ.
ಹ್ಞೂ
ಒಂಬತ್ತು ನಲ್ಲಿಕಾಯಿ ಪೀಸ್ ಮಾಡಬೇಕು,
ಪೀಸ್ ಮಾಡಿ ಅದ್ರ ಒಳಗಡೆ ಇರೋ ಇದನ್ನು ತೆಗಿಬೇಕಾ ಇಲ್ಲ ಹಂಗೆ ಇರ್ಕೊ ಇರಲ್ಲ ತೆಗಿಬೇಕು.
ತೆಗಿಬೇಕು. ಅಲ್ಲ, ಒಳಗಡೆ ಇರೋದೆಲ್ಲ ತೆಗೆದು deepa ಎಣ್ಣೆ ಹಾಕಬೇಕು, ಬತ್ತಿ ಹಾಕಬೇಕು.
ಹಾಗಾಗಿ ಅದನ್ನು ಹೋಲ್ಡ್ ಮಾಡಬೇಕು.
ಹೌದೌದು, ಅರ್ಧ ಪೀಸ್ ಮಾಡಿಕೊಂಡು ಇರೋ ಒಳಗಡೆ ಇರೋದನ್ನೆಲ್ಲ ತೆಗೆದು ಅದರಲ್ಲಿ ಎಳ್ಳೆಣ್ಣೆ ಹಾಕಿ ಬತ್ತಿ ಹಾಕ್ಬಿಟ್ಟು ಒಂಬತ್ತು ನಲ್ಲಿಕಾಯಿ ಅದನ್ನು ಕರೆಕ್ಟಾಗಿ ಜೋಡಿಸ್ಕೊಂಡು ಆ ನಲ್ಲಿಕಾಯಿ ತುದಿಲೆಲ್ಲ ಅರ್ಶಿನ ಕುಂಕುಮ ಎಲ್ಲ ಹಚ್ಕೊಂಬಂದು, ಆಯಿತಾ, ಊದ್ಕಡ್ಡಿ ಗಂಧದ ಕಡ್ಡಿ ಎಲ್ಲ ಬೆಳಗಿ, ಆಯಿತಾ, ಹದಿನೆಂಟು ದೀಪಗಳಾಗತ್ತದು.
ಹ್ಞೂ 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 ಹ್ಞೂ
ಆ ಹದಿನೆಂಟು ದೀಪಗಳನ್ನ ಐದು ವಾರ ದೇವಿ ದೇವಸ್ಥಾನದಲ್ಲಿ, ಯಾವ್ದಾದ್ರು ಶಕ್ತಿ ಇರ್ಬೋದು, ಆ ಶಕ್ತಿ ದೇವಸ್ಥಾನದಲ್ಲಿ ಬೆಳಗ್ಬಿಟ್ಟು ಅಲ್ಲೇ ಇಟ್ಟು ನಮಸ್ಕಾರ ಮಾಡ್ಕೊಂಡು ಬಂದರೆ ಇವರು ಇವರಲ್ಲಿರೋ ದರಿದ್ರ ಎಲ್ಲ ಅಲ್ಲಿ ಹೋಗಿ ಅಲ್ಲಿಂದ ದೊಡ್ಡ ಐಶ್ವರ್ಯ ಲಕ್ಷ್ಮಿ ಇವ್ರ ಹಿಂದೆನೇ ಬಂದ್ಬಿಡ್ತಾಳೆ ಮನೆಗೆ.
ಹ್ಞೂ ಹ್ಞೂ ಹ್ಮ್
ಐಶ್ವರ್ಯವನ್ನ ಆಕರ್ಷಣೆ ಮಾಡುವಂತಹ ಪರಿಹಾರ ನಲ್ಲಿಕಾಯಿ ದೀಪ.
ಸೂಪರ್. ಹ್ಮ್ ಹ್ಮ್ ಹ್ಮ್
ಆಯ್ತಾ? ನೆಕ್ಸ್ಟು ಲಿಂಬೆ ಹಣ್ಣಿನ ದೀಪ.
ಹ್ಮ್
ಸುಮ್ಮನೆ ಗೊತ್ತಿಲ್ಲ ಗುರಿ ಇಲ್ಲ, ಸುಮ್ಮನೆ ಹಚ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್
ಆಯ್ತಾ? ಅಯ್ಯೋ ಅದು ಒಂದೊಂದು ದೇವಸ್ಥಾನಗಳಿದೆ, ಆ ಹೆಸರು ಹೇಳೋದು ಬೇಡ, ಒಂದೊಂದು ಅದರದ್ದು ರಸ ಎಲ್ಲ ತೆಗೆದು ಎಲ್ಲ ಕಡೆ ಸುರಿತಾ ಇರ್ತಾರೆ, ಎಲ್ಲ ಬಿಳಿ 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 ಆಗಿ ಇನ್ನು ಅದು ದೋಷ ಹೋಗೋ ಬದಲು ಪಾಪ ಬಂದ್ಬಿಡುತ್ತೆ. ಯಾವತ್ತೇ ಆಗಲಿ ಆ ಥರ ಎಲ್ಲ ಮಾಡಬಾರ್ದು.
ಹ್ಮ್
ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಆ ಲಿಂಬೆ ಹಣ್ಣನ್ನು ಚೆನ್ನಾಗಿ ಹಿಂಡಿ ರಸ ತೆಗಿಬೇಕು.
ಹ್ಮ್
ಆಯಿತಾ? ತೆಗೆದು ಆ ಒಂದು ಲಿಂಬೆ ಹಣ್ಣಿಗೆ
ಹ್ಮ್
ತುಪ್ಪವನ್ನು ಹಾಕಿ, ಹತ್ತಿ ಬತ್ತಿಯನ್ನು ಹಾಕಿ ದೇವ ದೇವಿ ದೇವಸ್ಥಾನದಲ್ಲಿ ಶುಕ್ರವಾರ ಮಂಗಳವಾರ ದಿನ ರಾವುಕಾಲದ ಸಮಯದಲ್ಲಿ, ಮಂಗಳವಾರ ಮೂರು ಗಂಟೆಗೆ ರಾವುಕಾಲ ಬರುತ್ತೆ, ಮೂರಿಂದ ನಾಲ್ಕುವರೆ, ಹತ್ತುವರೆಯಿಂದ ಹನ್ನೆರಡು ಇದು ಬರುತ್ತೆ, ಯಾವಾಗ ಶುಕ್ರವಾರ ಬರುತ್ತೆ.
ಹ್ಮ್ ಹ್ಮ್
ಶುಕ್ರವಾರ ಮಂಗಳವಾರ ಕಂಟಿನ್ಯೂ ಆಗಿ ಈ ಲಿಂಬೆಹಣ್ಣಿನ ದೀಪ ಹಚ್ಕೊಂಡು ಬಂದರೆ ಆಯಿತಾ, ಮನೆಯಲ್ಲಿರುವಂಥ ದರಿದ್ರತೆ ಹೋಗೋದು, ಇವರು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಮನ್ಸಲ್ಲಿ ನಾನು ಹಿಂಗೆ ಹಿಂಗೆ ಮಾಡಬೇಕು, ಎಲ್ಲ ದಿನ ಒಂದೊಂದು ವಾರ ಒಂದೊಂದು ಅನ್ಕೊಳ್ಳೋದಲ್ಲ, ಒಂದೇ ವ ಅಂದ್ಕೊಂಡು ಅದೇ ಮಾಡ್ತಾ ಹೋಗೋದು.
ಹ್ಮ್ ಹ್ಮ್
ನನಗೆ ಮದುವೆ ಆಗಬೇಕು, ನನ್ನ ಮಕ್ಕಳಾಗಬೇಕು, ನಂಗೆ ದುಡ್ಡು ಬರಬೇಕು, ಈ ಥರ ಅಂದ್ಕೊಂಡು ಹಚ್ಚೋವಂಥದ್ದು ಲಿಂಬೆಹಣ್ಣಿನ ದೀಪ,
ಹ್ಮ್ ಹ್ಮ್ ಹ್ಮ್
ಅನುಕೂಲ ಆಗೋವಂಥದ್ದು.
ಓಕೆ.
ನೆಕ್ಸ್ಟು ಬೂದು ಕುಂಬಳಕಾಯಿ ದೀಪ.
ಹ್ಮ್
ಬೂದು ಕುಂಬಳಕಾಯಿ ಇದನ್ನ ಏನು ಮಾಡ್ಬೇಕಂದ್ರೆ ಕಾಲಭೈರವನ ದೇವಸ್ಥಾನದಲ್ಲಿ ಹಚ್ಚಬೇಕು.
ಹ್ಮ್
ಕಾಲಭೈರವನ ದೇವಸ್ಥಾನ ಎಲ್ಲಿರುತ್ತೆ ಅಲ್ಲಿ ಹೋಗ್ಬಿಟ್ಟು ಒಂದು ಬೂದು ಕುಂಬಳಕಾಯಿನ ತಗೊಂಡು ಕಟ್ ಮಾಡಿ ಅದ್ರಲ್ಲಿ ಇರ್ತಕ್ಕಂಥ ತಿರುಳನ್ನೆಲ್ಲ ತೆಗೆದು ಅದರಲ್ಲಿ ಎಳ್ಳೆಣ್ಣೆಯನ್ನು ಹಾಕಿ ಅದಕ್ಕೆಲ್ಲ ಅರ್ಶಿನ ಕುಂಕುಮ ಹಚ್ಚಿ ಬತ್ತಿಯನ್ನು ಇಟ್ಟು, ಆಯಿತಾ, ಮತ್ತು ಅದನ್ನು ಎರಡು ಹೋಳುಗಳನ್ನ ಒಂದ್ರ ಪಕ್ಕದಲ್ಲಿ ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಆ ದೀಪ ಹಚ್ಬಿಟ್ಟು ಕಾಲಭೈರವನಿಗೆ ಬಿಡಬೇಕು.
ಹ್ಮ್ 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 ಹ್ಮ್
ದೇವರಾಜ ಸೇವ್ಯಮಾನ ಪಾವನಾದ್ರಿ ಪಂಕಜಂ ಅಂತ ಆ ಕಾಲಭೈರವ ಅಷ್ಟಕ ಇದೆ, ಅದು ಹೇಳ್ತಾ ಕಾಲಭೈರವ ಮಾಡಿದ್ರೆ ಕುಜದೋಷ ಪರಿಹಾರ ಆಗುತ್ತೆ.
ಓಕೆ.
ಮಂಗಳ ದೋಷ, ಕುಜದೋಷ.
ಹಾಂ.
ಪುರೋಹಿತರನ್ನ ಕರ್ಕೊಂಬಂದು ಲಕ್ಷಗಟ್ಟಲೆ ಸುರಿತಾರಲ್ಲ, ಕುಜದೋಷ ಪರಿಹಾರ ಮಾಡಿ ಅಂತ, ಅದೇನೂ ಆಗಲ್ಲ.
ಹ್ಮ್
ಕಾಲಭೈರವನ್ಗೆ ಹೋಗಿ ಕುಂಬಳಕಾಯಿ ದೀಪ ಹಚ್ಬಿಟ್ರೆ ಕುಜದೋಷ ಪರಿಹಾರ.
ಸೂಪರ್, ಒಳ್ಳೆ ಟಿಪ್ಸ್ಗಳು.
ಆಯ್ತಾ? ಈಸಿಯಾಗಿ ಮಾಡ್ಕೊಳ್ಳೋರಿಗೆ.
ಹ್ಮ್
ನನ್ನ ಹತ್ರ ಹಣ ಇಲ್ಲ ಸ್ವಾಮಿ, ತುಂಬ ಅನಾನುಕೂಲ ಆಗಿದೆ, ಕುಜದೋಷ ಪರಿಹಾರ ಮಾಡ್ಬೇಕಂದ್ರೆ ಕಾಲಭೈರವನ್ಗೆ ಹೋಗ್ಬಿಟ್ಟು ಕುಂಬಳಕಾಯಿ ದೀಪ ಹಚ್ಬಿಟ್ರೆ
ಹ್ಮ್ ಹ್ಮ್
ಹಸ್ಕೊಂಡು ಆ ಕಾಲಭೈರವನ ಪ್ರದಕ್ಷಿಣೆ ಮಾಡಿ ಕುಂಬಳಕಾಯಿ ದೀಪ ಹಚ್ಬಿಟ್ರೆ ಕುಜದೋಷ ಪರಿಹಾರ ಆಗುತ್ತೆ, ಬೇಗ ಮದುವೆ ಆಗುತ್ತೆ, ಮಂಗಳ ಕಾರ್ಯಗಳು ಮನೆಯಲ್ಲಿ ನಡೆಯುತ್ತೆ.
ಹ್ಮ್ ಹ್ಮ್
ಆಯ್ತಾ? ಶತ್ರುಗಳು ಶಾಂತರಾಗ್ತಾರೆ, ಅಂದ್ರೆ ತಮ್ಮಂತಾನೆ ಆಗ್ತಾರೆ.
ಓಕೆ.
ತಮ್ಮ ಕಾಲ್ ಕೆಳಗಡೆ ಬರ್ತಾರೆ. ಈ ಥರ ಕುಂಬಳಕಾಯಿ ದೀಪ ಹಚ್ಚುವಂಥದ್ದು, ಈ ಥರ ಪರಿಹಾರಗಳು ದೀಪ ಹಚ್ಚೆ ಜೀವನದಲ್ಲಿ ಅನುಕೂಲ ಮಾಡ್ಕೊಳ್ಳುವಂಥದ್ದು ಬೇಕಾದಷ್ಟಿದೆ. ಅದು ನಮಗೆ ಕೈಯಲ್ಲಿ ಸಿಗುವಂಥ ವಸ್ತುಗಳು ಇವೆಲ್ಲ. ಹೋಗ್ಬಿಟ್ಟು ಎಲ್ಲೆಲ್ಲ ಹುಡ್ಕೋದಲ್ಲ, ಎಲ್ಲ ಕೈಯಲ್ಲೇ ಸಿಗುವಂಥ ವಸ್ತುಗಳು ಅಲ್ವಾ?
ಈಸಿಯಾಗಿ ಸಿಗುತ್ತೆ.
ಹ್ಮ್
ಬಟ್ ಶ್ರದ್ಧೆಯಿಂದ ಹೋಗಿ ಮಾಡಬೇಕಷ್ಟೆ.
ಮಾಡಬೇಕು, ಆಯಿತಾ? ಆಮೇಲೆ ನೆಕ್ಸ್ಟು ನಾವು ಇಲ್ಲ ಗುರುಗಳೇ, ನಾವು ಎಲ್ಲನೂ ಮಾಡ್ಕೊಳ್ತೀವಿ, ನಮಗೆಲ್ಲ ಸಿದ್ಧಿಗಳು ಬೇಕು, ಚೆನ್ನಾಗಾಗಬೇಕು, ದೀಪಯಕ್ಷಿಣಿ ಆರಾಧನೆ. ಮನೆಯಲ್ಲಿ ಒಂದು ಬಾಳೆ ಎಲೆ ಹಾಕಿ ಅಥವಾ ಮುದ್ಕದ ಎಲೆ ಹಾಕಿ ಅಕ್ಕಿಯನ್ನು ಹಾಕಿ ಮೂರು ಮಣ್ಣಿನ ದೀಪಗಳನ್ನ ಇಟ್ಟು, ಆ ಮಣ್ಣಿನ ದೀಪಕ್ಕೆ ರಕ್ತಚಂದನ, ಅರಿಶಿನ, ಕುಂಕುಮ, ಗಂಧ ಎಲ್ಲ ಇಟ್ಟು ಆ ಯಕ್ಷಿಣಿಯನ್ನು ಆರಾಧನೆ ಮಾಡಿ, ಆವಾಹನೆ ಮಾಡಿ, ಒಂದು ಬ್ಲೌಸ್ ಪೀಸನ್ನು ಹಾಕಿ ವಿಶೇಷವಾಗಿ ಆರಾಧನೆ ಮಾಡುವಂಥದ್ದು. ಈಗ ನಾವು ಮಾಡಬೇಕು ಅಂತ ಹೇಳಿದ್ರೆ ಮನಸ್ಸಿದ್ರೆ ಮಾರ್ಗ ಅಂತ, ಅದನ್ನ ಮಾಡಿಬಿಟ್ರೆ ನಮಗೆ ಜೀವನದಲ್ಲಿ ವಿಶೇಷ ಅನುಕೂಲ ಅಭಿವೃದ್ಧಿಗಳಾಗತ್ತೆ. ಸಿದ್ಧಿ ತಗೊಳ್ಳೋದು ಒಂದು ಕಡೆ, ಈ ಕಡೆ ನನಗೆ ಏನು ಕೈ ಆಗಲ್ಲ, ನಾವು ತುಂಬ ತೊಂದರೆಯಲ್ಲಿದ್ದೀವಿ, ಸಣ್ಣ ಪರಿಹಾರ ಕೊಡಿ ಅಂದರೆ ಈ ಪರಿಹಾರ ದೀಪ ಹಚ್ಚೋದ್ರಿಂದ, ಇದು ತುಂಬ ದೊಡ್ಡ ಪರಿಹಾರನೇ ಇದು. ದೀಪ ಹಚ್ಚೋದ್ರಿಂದ ಶ್ರದ್ಧೆ ಭಕ್ತಿಯಿಂದ ಅನುಕೂಲಗಳಾಗುವಂಥದ್ದು ಇರುತ್ತೆ. ಹಾಗಾಗಿ ಈಗ ದೇವರು ಶ್ರೀಮಂತರು, ಬಡವರು, ಮಧ್ಯಮ ವರ್ಗದವರು ಇವೆಲ್ಲ ಯಾವ್ದು ನೋಡಲ್ಲ, ಎಲ್ಲದಕ್ಕೂ ಒಂದು ಸಣ್ಣ ಒಂದು ಕಡ್ಡಿಯಿಂದ ಒಂದು ಆನೆ ತನಕ ಎಲ್ಲ ಪರಿಹಾರಗಳು ಇದೆ. ಯಾರ್ಯಾರಿಗೆ ಯಾವ ಯಾವ ಪರಿಹಾರಗಳನ್ನ ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಭಾರಿ ಮುಖ್ಯ, ಅದರಂತೆ ಮಾಡ್ಕೋಬೇಕು. ಜೊತೆಗೆ ಈ ನಲವತ್ತೆಂಟು ಅವರ್ದು ಅಂದರೆ ನಲವತ್ತೆಂಟು ಗಂಟೆ ಸಿದ್ಧಿ ಇದೆಯಲ್ಲ, ಬಹಳ ವಿಶೇಷವಾಗಿರ್ತಕ್ಕಂಥ ಸಿದ್ಧಿ ಇದು. ಇದು ನಾವು ಬಂದು ಯಾರಾದರೂ ನಂಗೆ ಬೇಕು ಅಂತೇಳಿ ಬರ್ತಾರಲ್ಲ, ಅವ್ರಿಗೆ ಮಾತ್ರ ಈ ರಹಸ್ಯ ಹೇಳ್ತೀನಿ ನಾನು, ಬಹಳ ವಿಶೇಷ ಇದು. ಸೊ ಅದನ್ನ ನಾನು ಕೊಡ್ಲಿಕ್ಕೂ ರೆಡಿ ಇದ್ದೀನಿ.
ಸೊ ಈಗ ರೆಗ್ಯುಲರ್ ನೀವು ಹೇಳಿದ್ರಿ ಬಿಫೋರ್ ಒಬ್ಬರು ನಲವತ್ತೆಂಟು ಗಂಟೆನಲ್ಲೇ ದೇವಿದೊಂದು ದರ್ಶನ ಆಯ್ತು ಅವ್ರಿಗೆ ಅಂತ. ನೀವು ಕೂಡ ಕೆಲವೊಂದಷ್ಟು ಸಾಧನೆಗಳು ಮಾಡ್ಕೋಬೇಕಾದ್ರೆ ದೈವದ್ದು ದರ್ಶನಗಳು ಮಾಡಿದ್ದೀರಾ, ನಮ್ಗೆ ಅದು ಸೂಚನೆ ಸಿಕ್ಕೈತೆ ಅಂತ.
ಹೌದು,
ಸಾಕಷ್ಟು ಜನಕ್ಕೆ ದೇವರನ್ನ ನೋಡಬೇಕು ಅನ್ನೋ ಆಸೆ ಇರುತ್ತೆ.
ಹ್ಮ್ ಹೌದು,
ತುಂಬ ಜನ ನಾವು ಸಾಧನೆ ಮಾಡೋಕೆ ಹೋದರೆ ನಮಗೂ ಈ ಒಂದು ಜಪ ಮಾಡೋಕೆ ಕುತ್ಕೊಂಡಾಗ ದೈವ ನಮಗೆ ದರ್ಶನ ಕೊಟ್ಬಿಡುತ್ತೆ, ಸೊ ಇವ್ರಿಗೆಲ್ಲ ಕೊಟ್ಟಿದೆಯಲ್ಲ ನಮಗೂ ಕೊಟ್ಬಿಡ್ಲಿ ಅನ್ನೋ ಆಸೆ. ಸೊ ಇದನ್ನ ಅಷ್ಟು ಈಸಿಯಾಗಿ ದೈವ ದರ್ಶನ ತೊಗೋಬೋದಾ? ಇದರಲ್ಲಿ ನೀವು ಕೊಡೋ ಸಾಧನೆಗಳಲ್ಲಿ ದೈವ ದರ್ಶನ ಅಷ್ಟು ಈಸಿಯಾಗಿ ಎಲ್ಲರಿಗೂ ಸಿಕ್ಬಿಡುತ್ತಾ? ಸೊ ಇದು ಯಾವ ಥರ ಇದೆ, ಅಷ್ಟು ಈಸಿನಾ ದೈವ ಸಿಗೋಕೆ?
ನೋಡಿ, ಏನಾಗತ್ತಂತ ಹೇಳಿದ್ರೆ, ನಾವು ಹುಟ್ಟಿರ್ತಕ್ಕಂಥ ನಮ್ಮ ಜನ್ಮದಲ್ಲಿ ಪೂರ್ವ ಜನ್ಮ ಕರ್ಮ ಅಂತ ಇರುತ್ತೆ, ಈ ಜನ್ಮ ಕರ್ಮ ಅಂತ ಇರುತ್ತೆ. ಈಗ ನಮ್ಮ ತಾತ ಯಾರೋ ಒಂದು ಹೆಂಗಸಿಗೆ ಸಾಯಿಸ್ಬಿಟ್ಟ, ಸ್ತ್ರೀ ಶಾಪ ಬಂತು. ಇಲ್ಲ ಯಾ ನಮ್ಮ ತಾತ ಯಾರಿಗೋ ಒಂದು ಪ್ರೇತಕ್ಕೆ ಊಟ ಹಾಕಿಲ್ಲ, ಪ್ರೇತ ಶಾಪ ಬಂತು. ಇಲ್ಲ ತಂದೆ ತಾಯಿಗಳಿಗೆ ಹೊರಗಡೆ ಹಾಕ್ದ, ಮಾತೃ ಪಿತೃ ಶಾಪ ಬಂತು. ಇಲ್ಲ ಹಿಂದಿನ ಜನ್ಮದಲ್ಲಿ ಏನೋ ಒಂದು ಮಾಡಿರ್ತಕ್ಕಂಥ ಕರ್ಮ, ನಾನೇ ಮಾಡಿರ್ತಕ್ಕಂಥ ಕರ್ಮ, ಅದರಿಂದ ಶಾಪಗಳು ಬಂದಾಗ ದೇವ್ರ ಕನೆಕ್ಟಿವಿಟಿ ಸಿಗುವಂಥ ಕನೆಕ್ಟಿವಿಟಿಗಳು ಸ್ವಲ್ಪ ಟರ್ಮ್ ಜಾಸ್ತಿ ತಗೋಬೋದು, ಟೈಮ್ ಸ್ವಲ್ಪ ಜಾಸ್ತಿ ತಗೋಬೋದು. ಆದರೆ ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಯಾವುದೇ ಜಾತಿ, ಕುಲ, ಧರ್ಮ ಎಲ್ಲ ಏನೂ ಇಲ್ಲ. ಈಗ ನಾವೇನು ಅಂದರೆ, ನಾನು ಇವಾಗ ನಾರ್ಮಲ್ಲಾಗಿ ನಾವೆಲ್ಲ ನಾರ್ಮಲ್ಲೇನೆ. ನಾವೇನಂತ ಹೇಳಿದ್ರೆ ಇದು ಇದನ್ನು ಪಡ್ಕೊಳ್ಳೇಬೇಕು ಅಂತ ಸಾಧನೆ ಮಾಡಿಕೊಂಡು ಊಟ ತಿಂಡಿ ಎಲ್ಲ ಬಿಟ್ಟು ಮನೆಯವ್ರನ್ನ ಬಿಟ್ಟು ಎಲ್ಲ ನಾವು ಕಾಡು ಮೇಡು ಅಲ್ಕೊಂಡು ಗುರುಗಳ ಸೇವೆ ಮಾಡ್ಕೊಂಡು ಇರೋದಕ್ಕೆ ನಮ್ಗೆ ಸಿದ್ಧಿ ಆಯಿತು. ಅದೇ ಥರದಲ್ಲಿ ಎಲ್ಲನೂ ಇದ್ಕೊಂಡು ನಾವು ಮಾಡುವಂಥ ಸಿದ್ಧಿಗಳು ಬೇಕಾದಷ್ಟಿದೆ. ನಾನು ಇದ್ಮೇಲೂ ನಾನು ಸುಮಾರು ಅಷ್ಟು ಸಿದ್ಧಿಗಳನ್ನ ಮಾಡಿದ್ದೀನಿ. ಹಾಗಾಗಿ ಈ ಸಿದ್ಧಿ ಸಾಧನೆ ಅಂತಂದು ಮನುಷ್ಯನಿಗೆ ಬಹಳ ಒಂದು ಸಾಮಾನ್ಯವಾಗಿ ಸಿಗುವಂಥದ್ದು. ಆದರೆ ದರ್ಶನ ಅಂತಿದೆಯಲ್ಲ, ಆ ದರ್ಶನ ಸಿಗಬೇಕು ಅಂದರೆ ಅವನು ಅವನ ಮನಸ್ಸಲ್ಲಿ ಮತ್ತು ಅವನ ಮನದಲ್ಲಿ ಒಳ್ಳೆ ವಿಚಾರಗಳಿರಬೇಕು, ಭಕ್ತಿ ಶ್ರದ್ಧೆಗಳಿರಬೇಕು, ಆಯಿತಾ? ಮತ್ತು ಗುರುಗಳು ಹೇಳಿರ್ತಕ್ಕಂಥ ಪ್ರತಿಯೊಂದು ವಾಕ್ಯ ಹೆಂಗೆ ನಡಿಬೇಕು ಅದೇ ಥರ ನಡೆದಾಗ ಕೂಡಲೇ ಸಿಗುತ್ತೆ, ಅನುಕೂಲ ಆಗುತ್ತೆ. ಈಗ ಆ ಎಮ್ಮ ಬಂದಿದ್ರು ಒಂದು ದೇವಸ್ಥಾನದಲ್ಲಿ, ಚಿಕ್ಕದೊಂದು ಗುಡಿ ಇದೆ, ಅವ್ರ ದೇವಸ್ಥಾನ ಇದೆ, ಆಯಿತಾ? ನಾನು ಹೇಳ್ದೆ ಒಂದು ದಿವಸ ದೇವಸ್ಥಾನಕ್ಕೆ ಬಾಗ್ಲಾಕ್ಬಿಡಮ್ಮ ಒಂದೆರಡು ದಿವಸ ಅಂತ. deepa ಹಚ್ಬಿಟ್ಟು ಬಾಗ್ಲಾಕೊಂಡು ಹೋಗಿ ಸಿದ್ಧಿ ಕೂತ್ಕೊಂಡ್ಬಿಟ್ಲ ಅಮ್ಮ. ತಿಂಡಿ ಇಲ್ಲ, ಊಟ ಇಲ್ಲ, ಯಾರು ಕರೆದ್ರು ಬಂದಿಲ್ಲ, ಕರೆಕ್ಟಾಗಿ ಕೂತ್ಕೊಂಡು ಸಿದ್ಧಿ ಮಾಡ್ಕೊಂಡ್ಲು, ಅನುಕೂಲ ಆಯಿತು, ದರ್ಶನ, devi darshana ಆಯಿತು. ಇವತ್ತು ನೋಡಿದ್ರೆ ನೀವು ಆ ಈ ದೇವಸ್ಥಾನದ ಹತ್ರ ಆ ಎಮ್ಮ ಹಿಂಗೆ ಹೇಳ್ಬಿಟ್ರೆ ಹಂಗೆ ನಡೆದು ಬಿಡುತ್ತೆ, ಒಂದು ಗೆರೆ ಹಾಕ್ಬಿಟ್ರೆ ಮುಗ್ದೋಯ್ತು. ಆ ಥರ ಜನ ಇವಾಗ ಅಲ್ಲಿ ರಶ್.
ತಮಿಳ್ನಾಡಲ್ಲಿ
ಹೌದು, ಶುಕ್ರವಾರ ಮಂಗಳವಾರ ಅಂತೂ ಫುಲ್ ರಶ್ ಆಗಿಬಿಡ್ತಾರೆ. ಇವಾಗ ಅವಾಗ ಬೆಳಗ್ಗೆ ಎದ್ದ ತಕ್ಷಣ ಗುರುಗಳೇ ಆರಾಮ ಚೆನ್ನಾಗಿದ್ದೀರಾ ಅಂತ ಕೇಳ್ಬಿಟ್ಟು ಫೋನ್ ಇಟ್ಬಿಡ್ತಾಳೆ ಅಮ್ಮ, ಒಂದೇ ಮಾತು, ಹ್ಞೂನಮ್ಮ ಚೆನ್ನಾಗಿದ್ದೀನಿ ಇಟ್ಬಿಡ್ತಾಳೆ. ಆ ಥರ
ಸೂಪರ್.
ಹಿಂಗೆ ಅದು ಸಿದ್ಧಿ ಇದೆಯಲ್ಲ, ಅದು ಯಾರ ಸೊತ್ತು ಅಲ್ಲ, ಯಾರು ಬೇಕಾದ್ರೂ ತಗೋಬೋದು. ಅವ್ರಿಗೆ ಒಂದು ಅಧಿಕಾರ ಅಂತಕ್ಕಂಥದ್ದು ನೋಡಬೇಕು. ನೋಡಿ ನಾನು ಬರೋರಿಗೆಲ್ಲ ನೋಡಿಬಿಟ್ಟು ಅವ್ರಿಗೆ ಅದು ಅಧಿಕಾರ ಆಗುತ್ತೆ, ಅನುಕೂಲ ಆಗುತ್ತೆ ಅಂದರೆ ಮಾತ್ರ ಕೊಡ್ತೀನಿ. ಬರ್ಬರೋರಿಗೆಲ್ಲ ತಗೊಳ್ಳಿ ತಗೊಳ್ಳಿ ಅಂತ ಕೊಡೋವಂಥದ್ದು ಕಡಲೆಪುರಿ ಥರ ಅಲ್ಲ ಅದು. ಆ ಸಿದ್ಧಿ ದೈವ ದರ್ಶನ ಯಾರಿಗೆ ಪ್ರಾಪ್ತಿ ಆಗುತ್ತೆ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆಯಲ್ಲಿ ಬರುತ್ತೆ, ಅದು ನೋಡ್ಬಿಟ್ಟೆ ಕೊಡಬೇಕು.
ಕೆಲವೊಂದ್ಸರಿ ಸಾಧನೆಗಳು ಮಾಡೋರಿಗೆ ಇವೆಲ್ಲೋ ಒಂದಷ್ಟು ಕೇಳಿದ್ರು ನಾನು, ನಿರ್ವಾಣ ಸ್ಥಿತಿಯಲ್ಲಿ ಕಂಪ್ಲೀಟ್ ಬಟ್ಟೆಗಳೆಲ್ಲ ರಿಮೂವ್ ಮಾಡಿ ಸಾಧನೆಗಳು ಮಾಡ್ಕೋತಾರೆ.
ಹೌದು.
ಸೊ ಇದ್ಯಾವ ಥರದ್ದು ಸಾಧನೆ ಸರ್?
ಭೈರವಿ ಸಿದ್ಧಿ, ಅಘೋರ ಭೈರವಿ ಸಿದ್ಧಿ, ಆಯ್ತಾ? ಮತ್ತೆ ಕಪಾಲ ಸಿದ್ಧಿ, ಮತ್ತೆ ಭೂತ ಪ್ರೇತಗಳ ಸಿದ್ಧಿ. ಇವಕ್ಕೆಲ್ಲ ಏನು ಅಂದ್ರೆ ಇದು ಏನು ಹಾಕೊಳ್ಳೋಂಗಿಲ್ಲ ಮೈ ಮೇಲೆ.
ಓಕೆ.
ಇದೆಲ್ಲ ಕಾಡು ಮೇಡಲ್ಲಿ ಇದ್ಕೊಂಡು ಆ ಸಿದ್ಧಿ ಸಾಧನೆಗಳನ್ನ ಮಾಡುವಂಥದ್ದು ಬಹಳ ಕಠಿಣವಾಗಿರ್ತಕ್ಕಂಥದ್ದು ಸಿದ್ಧಿ ಸಾಧನೆ. ಒಂದು ಸಲ ಸಂಕಲ್ಪ ಮಾಡಬೇಕಾದ್ರೆ ಆ ಸಂಕಲ್ಪದಲ್ಲಿ ಒಂದು ಬೆಳ್ಳು ಹಿಂಗೆ ಇಟ್ಕೊಂಡ್ವಿ ಅನ್ಕೊಳ್ಳಿ, ಸಂಕಲ್ಪದಲ್ಲಿ ಆ ಸಾಧನೆ ಮುಗಿದು ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ, ಮೂರು ತಿಂಗಳಾಗುತ್ತೋ ಆರು ತಿಂಗಳಾಗುತ್ತೋ ಒಂದು ವರ್ಷ ಆಗುತ್ತೋ, ಹಿಂಗೆ ಇರಬೇಕು ಕೈ. ಹಿಂಗೆ ಬಿಟ್ಬಿಟ್ರೆ ಹೋಯ್ತು, ಹೋಗ್ಬಿಡುತ್ತೆ ಸಾಧನೆ. ಇಲ್ಲಿ ಶಕ್ತಿ ಎನರ್ಜಿ ಅಂತಕ್ಕಂಥದ್ದು ಇಲ್ಲಿರುತ್ತೆ.
ಅದು ಒಂದು ಸಾಧನೆ. ಬರೀ ಬಟ್ಟೆ ಬಿಡಿ, ನಾವು ಬರ್ತಾ ಏನೂ ಹಾಕೊಂಡು ಬಂದಿಲ್ಲ, ಪ್ಯಾಂಟು ಶರ್ಟು ಚಡ್ಡಿ ಎಲ್ಲ ಏನೂ ಹಾಕೊಂಡು ಬಂದಿಲ್ಲ. ಆದರೆ ಈ ಸಾಧನೆಗೆ ಕೂತ್ಕೊಂಡಾಗ ದೇವ್ರ ಮುಂದೆ ನಾವು ಅಷ್ಟೇನೆ, ನಮ್ಮಲ್ಲಿ ಏನೂ ಇಲ್ಲ. ಅದು ಯಾಕೆ ನಿರ್ವಾಣ ಸ್ಥಿತಿಯಲ್ಲಿ ಇರೋದು ಅಂದ್ರೆ ನಾವು ಏನೂ ಅಲ್ಲ, ಬರೀ ಮೂಳೆ ಮಾಂಸ ಇಷ್ಟೇ ಇರೋದು ನಮ್ಮಲ್ಲಿ, ಇನ್ನೇನು ಇಲ್ಲ ಅಂತ ಇರೋವಂಥ ಸಾಧನೆ ಅದು ಸಿದ್ಧಿ ಸಾಧನೆ. ಅದರಲ್ಲಿ ಕೆಲವು ಸಿದ್ಧಿಗಳಿದೆಯಲ್ಲ, ತುಂಬ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಇರುತ್ತೆ. ಲೋನಾ ಚಮ್ಮಾರ ಅಂತಕ್ಕಂಥ ಒಂದು ಚಮ್ಮಾರ ಜಾತಿ ಹೆಂಗಸು ಹುಡುಗಿ, ಅವಳಿಗೆ ತುಂಬ ಅನ್ಯಾಯಗಳಾಗತ್ತೆ. ಬಂದು ಕಾಡಲ್ಲಿ ಎಲ್ಲನೂ ತೆಗೆದು ನಿರ್ವಾಣ ಸ್ಥಿತಿಯಲ್ಲಿ ಕುತ್ಕೊಂಡ್ಬಿಡ್ತಾಳೆ. ಶರಭ ಮಂತ್ರವನ್ನ ಹೇಳ್ತಾಳೆ. ಶರಭ manthra, ಶರಭ ಮಂತ್ರವನ್ನ ಹೇಳಿ ಆ ಯಾವಾಗ ಶರಭ ಅಥವಾ ಶಾಬರ manthra, ಶಾಬರಿ manthra ಅಂತಾನೂ ಹೇಳ್ತೀವಿ, ಶಾಬರಿ ಮಂತ್ರನೂ ಹೇಳ್ತೀವಿ. ಆ ಕಡೆ ಎಲ್ಲ ನಾವು ಶಬರ ಶರಭ manthra ಅಂತ ಹೇಳ್ತೀವಿ. ಸೊ ಈ ಶಾಬರಿ manthra ಯಾವಾಗ ಅವಳಿಗೆ ಸಿದ್ಧಿ ಆಗತ್ತೆ, ಸತ್ತಿರೋವನ್ನ ಬದುಕಿಸ್ತಾಳೆ, ಅಷ್ಟು ಶಕ್ತಿ ಬರುತ್ತೆ.
ಸೂಪರ್.
ಇವತ್ತಿಗೂ ನೀವು ವೆಸ್ಟ್ ಬೆಂಗಾಲ್ ಕಡೆ ಹೋದ್ರೆ ಲೋನಾ ಚಮ್ಮಾರ ಅಂತ ಹೇಳಿದ್ರೆ ತುಂಬಾ ಇವಳು ಶಿಷ್ಯಂದಿರು ಇಬ್ರು ಇದ್ದಾರೆ, ಅವರು ಇದೇ ಹೆಸರು ಲೋನಾ ಚಮ್ಮಾರನೇ. ಅವರು ಒಂದ್ ಕಡೆ ದೇವಿಯರಾಗಿದ್ದಾರೆ, ಇವಳು ಒಂದ್ ಕಡೆ ದೇವಿಯಾಗಿದ್ದಾಳೆ. ಈ ತರ ಇವರೆಲ್ಲ ದೈವಿ ದೈವಗಳು, ಅಂದ್ರೆ ದೈವಗಳಾಗಿದೆ, ಅಂದ್ರೆ ದೇವರ ಅನುಯಾಯಿಗಳು, ದೈವಗಳಾಗಿರೋದು. ಹಂಗಾಗಿ ಇದು ಬಹಳ ಒಂದು ಒಳ್ಳೆಯ ಎಕ್ಸ್ಟ್ರೀಮ್ ಲೆವೆಲ್ ಅಲ್ಲಿ ಇರ್ತಕ್ಕಂಥ ಸಾಧನೆ ಇದು.
ಸೊ ಇದು
ಮನುಷ್ಯನಿಗೆ ಸಾಧನೆ ಬೇಕು ಸರ್, ಖಂಡಿತ ಬೇಕು. ಮನುಷ್ಯನಿಗೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಯಾವ ತರ ದೇವರಿಗೆ ಒಂದು pooje ಗಂಧದ ಕಡ್ಡಿ ಹಚ್ತೀವೋ ಅದೇ ತರ ನಮ್ಮ ಜೀವನದಲ್ಲಿ ಏನಾದ್ರು ಒಂದು ಅನುಕೂಲ, ಈಗೆಲ್ಲ ಚೆನ್ನಾಗಿದ್ದವ್ರಿಗೆ ಬೇಡ, ಆರಾಮಾಗಿರಿ. ಏನಾದರೂ ತೊಂದರೆಗಳಿದ್ದಾಗ ಅದೊಂದು ಸಿದ್ಧಿ ಇಲ್ಲ, ಎಲ್ಲನೂ ಇದೆ, ನಾನೇನೋ ಒಂದು ದೇವ್ರನ್ನ ಕನೆಕ್ಟ್ ಆಗಕ್ಕೆ ನೋಡಬೇಕು ಅಂದಾಗ ಆವಾಗ ಅವ್ರಿಗೆ ಬೇಕಾಗುತ್ತೆ.
ಈಗ ಅಘೋರಿಗಳು ಕೆಲವೊಂದು ಸರಿ ಇದೇ ಥರ ನೀವು ನಿರ್ವಾಣ ಸ್ಥಿತಿಗಳಲ್ಲೇ ಸೊ ಅವರು ಇರ್ತಾರೆ. ಅದೇ ಥರ ಜೈನರಲ್ಲಿ ಕೂಡ ಕೆಲವೊಂದಷ್ಟು ಗುರುಗಳು ಇದೇ ಥರ ಸ್ಥಿತಿ ಈ ಸ್ಥಿತಿಯಲ್ಲೇ ಇರ್ತಾರೆ.
ಹೌದು.
ಬಟ್ ನೀವು ಹೇಳ್ತಾರೋ ಒಂದು ಸಾಧನೆಗಳು ಮಾಡ್ಕೋಬೇಕಾದ್ರೆ ಈ ಒಂದು ನಿರ್ವಾಣ ಸ್ಥಿತಿಯಲ್ಲಿ ಕೂತು ಸಾಧನೆ ಮಾಡ್ಕೊಂಡಾಗ ಜಲ್ದಿ ದೈವ ಒಲಿಯುತ್ತೋ ಇಲ್ಲಾಂದರೆ ಕಂಪ್ಲೀಟಾಗಿ ಅದೇನು ಕನೆಕ್ಷನ್ನು,
ದೈವ ದರ್ಶನ ಆಗುತ್ತೆ, ದೈವ ಒಲಿಯುತ್ತೆ, ಆಶೀರ್ವಾದ ಕೊಡುತ್ತೆ. ಇದಕ್ಕಿಂತ ಇನ್ನೊಂದು ಎಕ್ಸ್ಟ್ರೀಮ್ ಲೆವೆಲಲ್ಲಿ ಅನುಕೂಲ ಆಗೋದು ಏನಂದ್ರೆ ಅವರಿಗೆ ಮೋಕ್ಷ ತುಂಬಾ ಚೆನ್ನಾಗಿ ಸಿಗುತ್ತೆ.
ಹೌದಾ?
ಕೂತಿ ಜಾಗದಲ್ಲಿ ಆರಾಮಾಗಿ ಹೋಗ್ಬಿಡ್ತಾರೆ. ಮೋಕ್ಷ ಇದು ತುಂಬಾ ಇಂಪಾರ್ಟೆಂಟ್ ಮನುಷ್ಯನಿಗೆ. ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ನಾಲ್ಕು ಚೆನ್ನಾಗಿದ್ರೆ ಮಾತ್ರ ಒಬ್ಬ ಮನುಷ್ಯ ಚೆನ್ನಾಗಿ ಒಂದು ಅನುಕೂಲ ಒಳ್ಳೇದಾಗಿ ಬಾಳ್ದ ಅಂತ ಹೇಳ್ಬೋದು, ಒಳ್ಳೆ ಮೋಕ್ಷ ತಗೊಂಡ ಅಂತ ಹೇಳ್ದ. ಇದು ಮೂ ಇದು ಈ ನಾಲ್ಕರಲ್ಲೂ ತೊಂದರೆ ಆದಾಗ ಏನು ಪ್ರಯೋಜನ ಇಲ್ಲ, ಮನುಷ್ಯನ ಜನ್ಮನೇ ಪ್ರಯೋಜನ ಇಲ್ಲ. ಹಾಗಾಗಿ ಈ ನಾಲ್ಕನ್ನ ಯಾವಾಗಲೂ ಕೂಡ ಮನುಷ್ಯ ಜ್ಞಾಪಕದಲ್ಲಿ ಇಟ್ಕೊಂಡು ನಾನು ಏನು ಮಾಡಬೇಕು, ಒಂದನ್ನು ಮಾಡಿದಾಗ ಇನ್ನೊಂದು ಅನುಕೂಲ ಆಗುತ್ತೆ, ಇನ್ನೊಂದು ಮಾಡಿದಾಗ ಇನ್ನೊಂದು ಅನುಕೂಲ ಆಗುತ್ತೆ. ನಾಲ್ಕನೇದು ಮೋಕ್ಷ ಪರಮಾತ್ಮ ಕೊಡುವಂಥದ್ದು. ಅದಕ್ಕೆ ನಾವು ಸ್ವಲ್ಪ ಕಷ್ಟಪಡಲೇಬೇಕು, ಯಾವುದು ಈಸಿಯಾಗಿ ಬರಲ್ಲ.
ಫಸ್ಟ್ ನಾವು ಸ್ವಲ್ಪ ಸಂಪಾದನೆ ಮಾಡಬೇಕು, ಸಂಪಾದನೆ ಮಾಡಿದ್ನ ಧರ್ಮ ಮಾಡಬೇಕು, ಆಯಿತಾ?
ಹ್ಞೂ ಹ್ಞೂ
ಮತ್ತು ನಾವು ಎಲ್ಲ ಥರದ ಒಂದು ಆಸೆಗಳನ್ನು ಒಂದು ಸೀಮಿತದಲ್ಲಿ ಇಟ್ಕೋಬೇಕು.
ಹ್ಞೂ
ನಾನು ಹೇಳಿದ್ನಲ್ಲ, ಒಬ್ಬ ಬಂದಿದ್ದ, ಎಲ್ಲ ಇದೆ ಅವನಿಗೆ, ನೂರು ಇನ್ನೂರು ಇನ್ನೂರು ಮುನ್ನೂರು ಕೋಟಿ ಇದೆ, ಇನ್ನೂ ನಿಧಿ ಬೇಕಾ ಅಂತ ಕೇಳ್ತಾನೆ, ಇದೆಯಾ ಅಂತ ಕೇಳ್ತಾನೆ.
ಹ್ಞೂ
ಈ ಥರ ಅದು ದುರಾಸೆ ಆಗೋಗ್ಬಿಡುತ್ತೆ.
ಹ್ಞೂ ಹ್ಞೂ
ನಮ್ಮ ಎಪಿಸೋಡ್ ನೋಡಿ ಅವ್ರು ಅನ್ಕೋಬೋದು, ಆದರೆ ನನ್ನ ನಂದೇನೆಂದರೆ ಜನಗಳಿಗೆ ತಿಳಿಸ್ಬೇಕು ಏನಿದೆ ಅದು.
ಹ್ಞೂ
ಹಾಗಾಗಿ ಇದು ತುಂಬ ಇಂಪಾರ್ಟೆಂಟ್ ವಿಚಾರ.
ಸೂಪರ್, ಒಂದಷ್ಟು ಒಳ್ಳೆ ವಿಚಾರಗಳು ತಿಳಿಸಿದ್ದೀರಾ. ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ತಲುಪೈತೆ ನಮ್ಮ ವೀಕ್ಷಕರಿಗೆ ಅಂತ ಭಾವಿಸ್ತೀನಿ. ಸೊ ವೀಕ್ಷಕರೇ, ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಸಂತೋಷ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಇರಿ. ನಮಸ್ಕಾರ.